ರಾಜ್ಯಪಾಲರು ಕ್ಯಾಬಿನೆಟ್ ತಯಾರು ಮಾಡಿದಂಥ ಭಾಷಣವನ್ನು ಓದ್ದೇನೆ ಅವರೇ ತಯಾರು ಮಾಡಿದಂಥ ಒಂದು ಪ್ಯಾರಾ ಭಾಷಣವನ್ನು ಓದಿ ಸಂವಿಧಾನ ಸಂವಿಧಾನದ ವಿಧಿಗಳಿಗೆ ವಿರೋಧ ಮಾಡಿದ್ದಾರೆ ಉಲ್ಲಂಘನೆ ಮಾಡಿದ್ದಾರೆ ನೂರ ಎಪ್ಪತ್ತಾರು ನೂರ ಇಟ್ಸ್ ವೆರಿ ಕ್ಲಿಯರ್ ಈ ಶಲ್ ಶಲ್ ರಾಜ್ಯ ಇ ಆರ್ ಶಿ ರೀಡ್ ದಿ ಸ್ಪೀಚ್ ಪ್ರಿಪೇರ್ಡ್ ಬೈ ದಿ ಕ್ಯಾಬಿನೆಟ್ ಆಫ್ ದಿ ಗೌರ್ಮೆಂಟ್ ಇದು ಇರ್ತಕ್ಕಂಥ ವಾಸ್ತವ ಪರಿಸ್ಥಿತಿ ಇದು ಸಂವಿಧಾನದ ಉಲ್ಲಂಘನೆಯಾಗಿದೆ ಮತ್ತು ಜನ ಪ್ರತಿನಿಧಿಗಳ ಸಭೆಗೆ ಅವಮಾನ ಆಗಿದೆ ಇದು ಮೊದಲಿಂದ ನಡ್ಕ ಬಂದಿರ್ತಕ್ಕಂಥ ಪದ್ಧತಿ ಸಂವಿಧಾನ ಬಂತವಿಂದ ಅಸೆಂಬ್ಲಿಗಳು ಪಾರ್ಲಿಮೆಂಟ್ಗಳು ಪ್ರಾರಂಭ ಆದಮೇಲೆ ನಡ್ಕ ಬಂದಿರ್ತಕ್ಕಂಥ ಸಂವಿಧಾನ ಬದ್ಧವಾದಂಥ ವಿಚಾರ ಇದನ್ನು ಉಲ್ಲಂಘನೆ ಮಾಡಿದ್ದಾರೆ ಇದನ್ನು ನಮ್ಮ ನಮ್ಮ ಸರ್ಕಾರ ಪ್ರತಿಭಟನೆ ಮಾಡ್ತದೆ ನಮ್ಮ ಪಕ್ಷ ಪ್ರತಿಭಟನೆ ಮಾಡ್ತದೆ ನಮ್ಮ ಎಮ್ ಎಲ್ ಎಗಳು ಪ್ರತಿಭಟನೆ ಮಾಡ್ತಾರೆ ಎಮ್ ಎಲ್ ಸಿಗಳು ಪ್ರತಿಭಟನೆಯನ್ನು ಮಾಡ್ತಾರೆ ಇಡೀ ರಾಜ್ಯದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿದ್ದಾರೆ ಕೇಂದ್ರ ಸರ್ಕಾರ ಅವರ ತಪ್ಪ ಮಾಡಿರ್ತಕ್ಕಂಥ ತಪ್ಪನ್ನು ಮುಚ್ಕೊಳ್ಳಲಿಕ್ಕೋಸ್ಕರ ರಾಜ್ಯಪಾಲರ ಕೈಲಿ ಬೇರೆ ಭಾಷಣವನ್ನು ಓದಿಸಿದ್ದಾರೆ ಇದು ಸಂವಿಧಾನ ಬಾಹಿರ ಸಂವಿಧಾನದ ಉಲ್ಲಂಘನೆ ಅವರ ಕರ್ತವ್ಯವನ್ನು ಪಾಲನೆ ಮಾಡ್ತಕ್ಕಂಥ ಮಾಡಿಲ್ಲ ಅವರ ಜವಾಬ್ದಾರಿಯನ್ನು ಪಾಲನೆ ಮಾಡಿಲ್ಲ ನಾವು ಓದಿರ್ತಕ್ಕಂಥ ಭಾಷಣ ಈಗಾಗಲೇ ಎಲ್ಲ ಎಮ್ ಎಲ್ ಎಗಳಿಗೆ ಎಮ್ ಎಲ್ ಸಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ನಾವು ತಯಾರು ಮಾಡಿದಂಥ ಭಾಷಣ ಸರ್ಕಾರ ಕ್ಯಾಬಿನೆಟ್ ತಯಾರು ಮಾಡಿದಂಥ ಭಾಗವನ್ನು ಎಲ್ಲ ಎಮ್ ಎಲ್ ಎಗಳಿಗೆ ಎಮ್ ಎಲ್ ಸಿಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ